ಓಕೆ ಹ್ಞೂ.
ಬರ್ರಿ ಹಾಕೋರೆ.
ಶ್ರೀನಾಗದೇವತಾಭ್ಯೋ ನಮಃ.
ಬರ್ರಿ, ಆಮೇಲೆ ಇಲ್ಲಿ ಯಾಕೆ ಬರ್ರಿ, ಇಲ್ಲಿ ಯಾಕೆ ಬರ್ರಿ.
ಈ ಕಡೆ ಬ.
ಹೆಣ್ಮಕ್ಳು ಹೆಣ್ಮಕ್ಳು ಪ್ಯಾಕಲ್ಲಿ ನಿಂದ್ರ, ಹೆಣ್ಮಕ್ಳು ಪೂರ ಪ್ಯಾಕ್ ಮಾಡಿ.
ತಡಿ ಒಲೆ.
ಏ
ಹಿಂದಿನವ್ರ ಮ್ಯಾ ಮುಂದೆ ನಿಂದ್ರೆ ಈ ಕಡೆ ಮುಖ ಮಾಡಿ ಬಾಮ. ಸ್ವಲ್ಪ ನಿಂದ್ರ, ಅವನು ಹಿಂದೆ ನಿಂದಿರ್ತೀನಿ, ಬ್ಯಾಕ್ ಸೈಡ್ ನಿಂದಿರ್ತೀನಿ, ಪ್ಯಾಕ್ ಮಾಡಿ.
ಹಾ ಹಾ ಗುರು. ಹಾ, ಇನ್ನ ಹಾಕ್ಬೇಡ ಮೇಡಮ್, ಹಾಕ್ಬೇಡ್ರಿ
ಎಲ್ಲ ರೆಡಿ ಪೊಸಿಷನ್ ಇಟ್ಕೊಂಡಿದ್ರಿ, ಕೈ ಹಿಡಿ ಅಷ್ಟೇ. ಹಾಕ್ಬೇಡ್ರಿ, ಅವ್ರು ರೆಡಿ ಅಂದಾಗ ಹಾಕ್ರಿ.
ಮೇಡಮ್. ನಿಂತ್ಕೋರಿ ನಿಂತ್ಕೋರಿ ಗುರುಗಳೇ.
ಹಾಕ್ರಿ, ಒಟ್ಟಿಗೆ ಹಾಕ್ರಿ.
ಹಾಕಿ ಬಿಡು ಮತ್ತೆ. ಆ ಕಡೆ ಆ ಕಡೆ ಆ ಕಡೆ ನಮ್ಮ ಕಡೆ ನೋಡ್ಬೇಡ. ಇನ್ನೂ ಸ್ವಲ್ಪ ಹಾಲು ತಗೋರಿ. ನಮ್ಮ ಕಡೆ ಯಾರು ನೋಡ್ಬೇಡ್ರಿ ಸುಮ್ಮನೆ.
ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಮೇಡಮ್ ನಿಂದ್ರಿ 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 ಮೇಡಮ್. ಎಲ್ಲ ರೈಟ್ ರೀ. ಅಮ್ಮ ನೀವು ಹೂವು ಹಾಕ್ತಿ, ಹೂವು ಹಾಕ್ಬೇಕಂಗ.
ಬರ್ರಿ, ಸ್ವಲ್ಪ ನಿಂದ್ರು.
ಹಾ ಮೇಡಮ್, ಸ್ವಲ್ಪ ಹಿಂದೆ ಸ್ವಲ್ಪ. ಹಾ ರೈಟ್.
ಯಾಕೆ ಈಗ ಬಗ್ಗೆ ಬಗ್ಗೆ ಮುಂದೆ ಮುಂದೆ ಮಾಡಿ.
ಶಾಣ ಮುಂದುವರ್ಬೇಡ.
ಹೋಗ್ಬೇಡ್ರಿ. ಅಂಬಿಕೆ ಮುಂದಕ್ಕೆ.
ಫೋನ್ ತ ಸುಮ್ಮನೆ ಸ್ವಲ್ಪ ನಿಂದ್ರ ನಿಂದ್ರ ನಿಂದ್ರ. ನಾವು
ಪಾಂಡವ್
ಹ್ಞೂ ಹ್ಞೂ ನಂಗೆ ಹೇಳಿಲ್ಲ.
ನಂಗೆ ಫೋನ್ ಮಾಡಿ ಬಾಬಾ ನಂಬರ್ ಕೊಡ್ರಿ, ಅದು ಯಾಕೆ ನೀವೇ ಹೇಳ್ಬಿಡ್ರಿ ಅದು. Yes sir.
Maharaj ಕಿ ಜೈ. ದ್ವಾದಶ ಜ್ಯೋತಿರ್ಲಿಂಗೇಶ್ವರ ಮಹಾರಾಜ್.
ಮಂಜುಳ.
Madam madam
ಈಗ ಸರಿ ಸರಿ ಬರ್ರಿ.
ಎಲ್ಲರಿಗಿಂತ ನೌಕರಿ ನೀವೇನ್ ಕಾಣತಾನ ಖರೀದಿ ಇಲ್ಲ.
ನಮಸ್ಕಾರ, ನನ್ನ ಹೆಸರು ಶೈಲಜಾ ಕುಲಕರ್ಣಿ ಅಂತ. ನಾನು ಇಲ್ಲೇ ಗುಲ್ಬರ್ಗಾದ ನಿವಾಸಿ, ನಾನು ಪ್ರಶಾಂತ್ ನಗರದ್ದು. ಪಂಚಮಿ ಹಬ್ಬ ಅಂದ್ರೆ ಹೆಣ್ಮಕ್ಳಿಗೆ ತುಂಬಾ ಸಡಗರವಾದಂತ ಹಬ್ಬ ಇದು. ಹೆಣ್ಮಕ್ಳಿಗೆ ತವರು ಮನೆಯ ಸಂಭ್ರಮವೇ ಸಂಭ್ರಮ ಇದು. ಪ- ನಾಗಪ್ಪಗೆ ಹಾಲು ಎರೆಯೋದು, ಆಮೇಲೆ ಎಳ್ಚಿಗ್ಲಿ ತಂಬಿಟ್ಟುಗಳೆಲ್ಲ ನೈವೇದ್ಯ ಮಾಡೋದು, ಕುದಿಸಿದ ಕಡುಬು ನೈವೇದ್ಯ ಮಾಡೋದು. ಆಮೇಲೆ ಆ, ಜೋಕಾಲಿ ಅಂತೂ ಜೀಕೋದಂದ್ರೆ ತುಂಬಾ ಖುಷಿ ಮಕ್ಕಳಿಗೆ. ಈಗ ಪಂಚಮಿ ಹಬ್ಬ ಅಂದ್ರೆ ತುಂಬಾ ಸಡಗರದ ಹಬ್ಬ. ಕೆಲವೊಂದು ಕಡೆ ಅಣ್ಣ ತಮ್ಮಂದರಿಗೆ ಕರೆದು ಅವರು ಬೆನ್ನು ತೊಳೆದು ಬೆನ್ನು ಹುರಿಗೆ ನಾಗಪ್ಪಂದು ಹಾಲು ಅಭಿಷೇಕ ಮಾಡಿದ ಹಾಲಿನಿಂದ ಅಭಿ ಅವ್ರ ಬೆನ್ನು ತೊಳೆದು ಪೂಜೆ ಮಾಡ್ತಾರೆ. ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯಂದ್ರಿಗೆ ಕರೆದು ಅವರಿಗೆ ಉಡುಗೊರೆಗಳನ್ನ ಕೊಟ್ಟು ಸಂಭ್ರಮದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಧನ್ಯವಾದ.
ನಿಮ್ಮ ಹೆಸರು?
ಕುಲಕರ್ಣಿ.
ಆಯ್ತು, ಹೇಳಿ.
ಆ, ನನ್ನ ಹೆಸರು Doctor Savita Patil, working as a lecturer in M R Medical College. First ನಾನು ನಮ್ಮ ಕರ್ನಾಟಕದ ಎಲ್ಲಾ ಸಹ ಜನರಿಗೆ ಒಂದು ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಈ ಶ್ರಾವಣ ಮಾಸ ಬಂತು ಅಂದ್ರೆ ಎಸ್ಪೆಷಲಿ ನಮ್ಮ ಹೆಣ್ಮಕ್ಳಿಗೆ ಒಂದು ಸಡಗರ ಸಂಭ್ರಮ ಅಂತ ಹೇಳ್ಬೋದು. ಯಾವಾಗ್ಲೂ ನಮ್ಮ ಒಂದು ಡೈಲಿ ರೂಟೀನ್ ಅಲ್ಲಿ ಬಿಸಿ ಇರುವಂತ ಸಂದರ್ಭದಲ್ಲಿ ತವರು ಮನೆ ಅಂತಂದ್ರೆ ಅದು ಬರೀ ಹೆಸರು ಕೇಳಿದ್ರೇನೆ ಆನಂದ. ಆ ತವ್ರ ಮನೆ, ತಾಯಿ, ತಂದೆ, ಅಣ್ಣ ತಮ್ಮರು ಅಂತಂದ್ರೆ ನಮ್ಗ್ ಊಟನೂ ಹೋಗಲ್ಲ, ಅಷ್ಟೊಂದೊಂದು ಸಂತೋಷ ಆಗುತ್ತೆ. ಅಂತ ಒಂದು ಸಂಭ್ರಮ ನಾವ್ ಯಾವಾಗ ಆಚರಣೆ ಮಾಡ್ತೀವಿ ಅಂದ್ರೆ ಈ ನಾಗರ ಪಂಚಮಿಯಲ್ಲಿ ಆಚರಣೆ ಮಾಡ್ತೀವಿ. ನಾವು ಇವತ್ತು ಹಾಲ್ ಎರೆಯೋದು ಅಂತಂದ್ರೆ ನಾಗಪ್ಪಗೆ ಹಿಂದಿನ ದಿವ್ಸ ಉಪವಾಸ ಇರ್ತೀವಿ. ಯಾಕಂದ್ರೆ ನಮ್ಮ ಅಣ್ಣ ತಮ್ಮರು ದೀರ್ಘಾವಧಿವರೆಗೆ ಅವ್ರು ಚೆನ್ನಾಗಿರ್ಲಿ, ಅವ್ರಿಗೆ ಆರೋಗ್ಯ ಆಯುಷ್ಯ ದೇವ್ರು ಕೊಡ್ಲಿ, ಚೆನ್ನಾಗಿ ಅವರ ಆರೋಗ್ಯವಂತರಾಗಿರ್ಲಿ ಅಂತ ಹೇಳಿ, ತವ್ರ ಮನೆ ಚೆನ್ನಾಗಿರ್ಲಿ ಅಂತ ಹೇಳಿ ಹಾರೈಸ್ತೀವಿ. ನಾಗರ ಪಂಚಮಿಗೆ ಗಂಡನ ಮನೆಯಲ್ಲಿ ಎಷ್ಟೇ ಇದ್ರು ಸಹ ತವ್ರ ಮನೆ ಒಂದ್ ಕುಬ್ಸ ಒಂದ್ ಬಳೆ ಬರುತ್ತೆ ಅಂದ್ರೆ ಅದೊಂದ್ ಸಂತೋಷ. ಅದಕ್ಕಾಗಿ ನಾವು ಪಂಚಮಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಈ ದಿನ ಮೇಡಮ್ ಅವ್ರು ಹೇಳ್ದಂಗೆ ಉಪವಾಸ ಇದ್ದು ಆ ನಾಗಪ್ಪಗ ಹಾಲ್ ಎರೆದು, ಎಣ್ಣೆ ಎರೆದು, ಮತ್ತೆ ಜೇನುತುಪ್ಪ ಹಾಕಿ ಹಾಲ್ ಹಾಕಿ ದೇವ್ರಿಗೆ ಬೇಡ್ಕೊಳ್ಳೋದ್ರ ಜೊತೆಗೆ ಆ ಎಣ್ಣೆ ಹಾಲನ್ನ ನಮ್ಮ ಅಣ್ತಂಬ್ರಿಗೆ ಹಾಕಿಸಿಂದ ಅವರು ಆರೋಗ್ಯವಂತರಾಗಿರ್ಲಿ ಅಂತ ಹೇಳಿ ಸೆಲೆಬ್ರೇಷನ್ ಮಾಡ್ತೀವಿ. ಈ ನಾಗರ ಪಂಚಮಿ ಹಬ್ಬಕ್ಕೆ ಎಲ್ಲರಿಗೂ ಶುಭಾಶಯಗಳನ್ನ ಕೋರುತ್ತೀನಿ.
ಓಕೆ.